ನಮಸ್ಕಾರ ನಿಮ್ಮೆಲ್ರಿಗೂ Ranju Kitchen 06 ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಪ್ಪ ಅಂತಂದರೆ ಮಿಲಿಟರಿ ಹೋಟೆಲ್ ಸ್ಟೈಲಲ್ಲಿ ಬಿರಿಯಾನಿ, ಅದು ದೊನ್ನೆ ಬಿರಿಯಾನಿ. ಸೊ ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೂ ನನ್ನ ಇನ್ನೊಂದು ಚಾನಲ್ Ranju_1555 ಅನ್ನೋ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಪ್ಲೀಸ್ ನನ್ನ ಈ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಫಟಾಫಟ್ ಅಂತ ಬಿರಿಯಾನಿನ ಮಾಡೋಣ. ನೋಡಿ, ನಾನು ಈ ಗ್ಲಾಸ್ನಿಂದ 4 ಗ್ಲಾಸ್ ಆಗೋಷ್ಟು ಅಕ್ಕಿನ ತಗೊಂಡಿದ್ದೀನಿ. ಆರೋಗ್ಯ ಅಕ್ಕಿನ ನಾನು ತಗೊಂಡಿದ್ದೀನಿ. ಇವಾಗ ಇದನ್ನು ಒಂದು 3 ಸರ್ತಿ ನಾನು ನೀರಿಂದ ವಾಶ್ ಮಾಡ್ಕೊಳ್ತೀನಿ. ನಾನು 1 kg ಚಿಕನಿಗೆ 1 kg ರೈಸನ್ನು ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು 3ರಿಂದ 4 ನೀರಲ್ಲಿ ವಾಶ್ ಮಾಡ್ಕೊಳ್ತಿದ್ದೀನಿ. ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ಇವಾಗ ನಾನು ಅಕ್ಕಿಯೊಳಗಡೆ ಒಂದು ಸ್ವಲ್ಪ ನೀರು ಹಾಕಿ ಒಂದು 15 ನಿಮಿಷದವರೆಗೂ ಇದನ್ನು ನಾನು ನೆನೆಯಕ್ಕೆ ಬಿಡ್ತೀನಿ. ಇದು ನೆನೆಯೋವರೆಗೂ ಬಿರಿಯಾನಿಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಬನ್ನಿ. ನಾನು 1 kg ಚಿಕನ್ನ ತೊಗೊಂಡು ಬಿಸಿನೀರಲ್ಲಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಚಿಕನ್ಗೆ ನಮ್ಗೆ ಏನೇನು ಐಟಮ್ಸ್ ಬೇಕಾಗುತ್ತಪ್ಪ ಅಂತಂದರೆ, ನೋಡಿ, ನಾನು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ. ಮತ್ತು 2ರಿಂದ 3 ಇಂಚಷ್ಟು ಇರೋ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 2 ಗಡ್ಡೆಯಷ್ಟು ಬೆಳ್ಳುಳ್ಳಿನ ನಾನು ಸುಲಿದು ಇಟ್ಕೊಂಡಿದ್ದೀನಿ. ಮತ್ತು ಒಂದು 15 ಮೆಣಸಿನ್ಕಾಯಿನ ನಾನು ಈ ರೀತಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು 4 ಟೊಮೆಟೊ ಮತ್ತು 4 ಈರುಳ್ಳಿ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಮಸಾಲಾನ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಒಂದು ಚಿಕ್ಕ ಬೌಲಷ್ಟು ತುಪ್ಪ, ಮತ್ತು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಚಿಕ್ಕ ಬೌಲಷ್ಟು ಮೊಸರು, ಮತ್ತು ಒಂದು ನಿಂಬೆಹಣ್ಣಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ಬಿರಿಯಾನಿ ಲೀಫ್ ಅಂದರೆ ತೇಜ್ಪತ್ತಾನ ತೊಗೊಂಡಿದ್ದೀನಿ. ಮತ್ತು ಚಕ್ಕಿ, ಒಂದು 5ರಿಂದ 6 ಲವಂಗನ ತೊಗೊಂಡಿದ್ದೀನಿ, 4 ಏಲಕ್ಕಿ ಮತ್ತು ಮರಾಠಿ ಮೊಗ್ಗನ್ನ ನಾನು ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಬನ್ನಿ, ಇವಾಗ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಈ ಬೌಲಷ್ಟು ಎಣ್ಣೆನ ಹಾಕೊಳ್ತಿದ್ದೀನಿ. ನಾನು ಲವಂಗ, ಏಲಕ್ಕಿ, ಚಕ್ಕಿ, ತೇಜ್ಪತ್ತ ಮತ್ತು ಮರಾಠಿ ಮೊಗ್ಗನ್ನ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದರೊಳಗಡೆ 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕೊಳ್ತೀನಿ. ಮತ್ತು ಒಂದು 5-6 ಕಟ್ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿನ ಹಾಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ಈ ಕಡೆ ಫ್ರೈ ಆಗೋವರೆಗೂ ನಾನು ಮಿಕ್ಸಿಗೆ ಏನೇನು ಹಾಕೊಳ್ಬೇಕು ಅಂತ ತೋರಿಸ್ಕೊಡ್ತೀನಿ. ನಾನು ಮಿಕ್ಸಿಗೆ ಶುಂಠಿ ಬೆಳ್ಳುಳ್ಳಿನ ಹಾಕೊಳ್ತಿದ್ದೀನಿ, ಮತ್ತು ಮೆಣಸಿನ್ಕಾಯಿನ ಹಾಕೊಳ್ತಿದ್ದೀನಿ, ಮತ್ತು ಕೊತ್ತಂಬರಿ ಪುದೀನ ಸೊಪ್ಪನ್ನು ಹಾಕೊಳ್ತಿದ್ದೀನಿ. ಮಿಲಿಟ್ರಿ ಹೋಟೆಲಲ್ಲಿರೋ ಬಿರಿಯಾನಿ ಟೇಸ್ಟೇ ನಮಗೆ ಬರುತ್ತೆ ಈ ರೀತಿ ನಾವು ಮಿಕ್ಸಿಗೆ ಹಾಕೊಂಡು ಮಾಡಿದ್ರೆ. ಸೊ ಅದಕ್ಕೆ ನಾನು ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಡು ಬರ್ತೀನಿ. ನೋಡಿ, ನಾನು ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈರುಳ್ಳಿ ಕೂಡ ಬ್ರೌನ್ ಕಲರ್ ಆಗಿದೆ. ಬನ್ನಿ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿ ಕೂಡ ಬ್ರೌನ್ ಆಗಿದೆ. ಇದರೊಳಗಡೆ ನಾನು ಇದೇ ಟೈಮಲ್ಲಿ ಟೊಮೆಟೊನ ಹಾಕೊಳ್ತೀನಿ.
ಇವಾಗಷ್ಟೇ ಮಿಕ್ಸಿಗೆ ಹಾಕೊಂಡಿರೋ ಪೇಸ್ಟನ್ನ ನಾನು ಇದ್ರೊಳಗಡೆ ಹಾಕೊಳ್ತೀನಿ. ನಾನು ಮಿಕ್ಸಿ ಹಾಕೊಂಡಿರೋ ಪೇಸ್ಟ್ ಹಾಕೊಂಡ ತಕ್ಷಣ ಒಂದು ನಿಮಿಷದವರೆಗೂ ಇದನ್ನು ನಾನು ಕುದಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗಿದ ತಕ್ಷಣ ಇದ್ರೊಳಗಡೆ ನಾನು ಎಲ್ಲ ಮಸಾಲ ಐಟಮ್ಸ್ನ ಹಾಕೊಳ್ತೀನಿ. ಧನಿಯಾ ಮಸಾಲ, ಗರಂ ಮಸಾಲ, ಅರಿಶಿಣ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಪೇಸ್ಟ್ ಹಾಕೊಂಡಿರೋ ಮಿಕ್ಸ್ ಒಳಗಡೆನೆ ಒಂದು ಸ್ವಲ್ಪ ನೀರು ಹಾಕೊಂಡು ನಾನು ಇದ್ರೊಳಗಡೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೋಡಿ, ನಾನು ಎಣ್ಣೆ ಸಪ್ರೇಟ್ ಆಗೋವರೆಗೂ ಈ ರೀತಿ ಒಂದೆರಡು ನಿಮಿಷ ಕುದಿಸ್ಕೊಂಡಿದ್ದೀನಿ. ಇದೇ ಟೈಮಲ್ಲಿ ಇದ್ರೊಳಗಡೆ ನಾನು 1 kg chicken ಹಾಕೊಳ್ತಿದ್ದೀನಿ. ಇವಾಗ ಚಿಕನ್ ಕುದಿತಾ ಇದೆ. ಇದೇ ಟೈಮಲ್ಲಿ ನಾನು ಇದ್ರೊಳಗಡೆ ಒಂದು ಚಿಕ್ಕ ಬೌಲಷ್ಟು ಮೊಸರನ್ನ ಹಾಕೊಳ್ತಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು 5 ನಿಮಿಷ ಮುಚ್ಚಳದಿಂದ ಮುಚ್ಚಿ ಕುದಿಯೋಕೆ ಇಡ್ತೀನಿ. ಇವಾಗ 5 ನಿಮಿಷ ಕುದ್ದ ನಂತರ ನಾನು ಆವಾಗಲೇ ಅಕ್ಕಿ ಅಳತೆ ಮಾಡಿರೋ ಗ್ಲಾಸಲ್ಲೇ ಒಂದು 6ರಿಂದ 6.5 ಗ್ಲಾಸ್ ನೀರನ್ನ ಹಾಕೊಳ್ತೀನಿ. ನಾನು 1.5 ಗ್ಲಾಸ್ ನೀರು ಏನಕ್ಕೆ ಕಡಿಮೆ ಹಾಕೊಳ್ತಿದ್ದೀನಪ್ಪ ಅಂತಂದರೆ, ಒಂದು ಸ್ವಲ್ಪ ಬಿರಿಯಾನಿ ಉದುರುದ್ರಾಗಿ ಬರುತ್ತೆ, ಅದ್ರಗೋಸ್ಕರನೇ. ನೀರು ಹಾಕೊಂಡ ನಂತರ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನ ಒಂದು 10 ನಿಮಿಷದವರೆಗೂ ಕುದಿಸ್ಕೊತೀನಿ. ಕುದ್ದ ನಂತರ ಇದ್ರೊಳಗಡೆ ನಾನು ಅಕ್ಕಿನ ಹಾಕೊಳ್ತೀನಿ. ಇವಾಗ ನಾನು ಇದನ್ನ ಒಂದು 10 ನಿಮಿಷದವರೆಗೂ ಕುದಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದು ಕುದಿತಾ ಇದೆ. ಇದೇ ಟೈಮಲ್ಲಿ ನಾನು ಇದ್ರೊಳಗಡೆ ಅವಾಗಲೇ ನೆನೆಕಿಟ್ಟಿರೋ ಅಕ್ಕಿನ ಹಾಕೊಳ್ತೀನಿ. ಇವಾಗ ಅಕ್ಕಿ ಹಾಕೊಂಡಿದ್ದೀನಿ ನಾನು. ಅಕ್ಕಿ ಹಾಕೊಂಡ ನಂತರ ನೋಡಿ, ಸ್ಲೋ ಆಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕೊಂಡ ನಂತರ ನಾವು ಸ್ಲೋ ಆಗಿನೇ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಇದ್ರೊಳಗಡೆ ನಿಂಬೆಹಣ್ಣು ರಸನ ಹಾಕೊಳ್ತೀನಿ. ನಿಂಬೆಹಣ್ಣು ರಸ ಹಾಕೊಂಡ ತಕ್ಷಣ ನಾನು ಈ ರೀತಿಯಾಗಿ ಸ್ಲೋ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನ ಒಂದು 10 ನಿಮಿಷದವರೆಗೂ ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಂಡಿದ್ದೀನಿ. ಈ ಟೈಮಲ್ಲೇ ಇದ್ರೊಳಗಡೆ ನಾನು ಒಂದು ಚಿಕ್ಕ ಬೌಲಷ್ಟು ತುಪ್ಪನ ಹಾಕೊಳ್ತೀನಿ. ಇವಾಗ ತುಪ್ಪ ಹಾಕೊಂಡ ನಂತರ ನಾನು ಇದನ್ನ ನೀಟಾಗಿ ಸ್ಲೋ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೊಣ್ಣೆ ಬಿರಿಯಾನಿ ಫೈನಲ್ ಆಗಿ ರೆಡಿ ಆಯಿತು. ಇವಾಗ ಲಾಸ್ಟಾಗಿ ನಾನು ಟೊಮೆಟೊ ಸ್ಲೈಸಸ್ನ ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಕೊಳ್ಳಿ, ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಟೊಮೆಟೊ ಸ್ಲೈಸಸ್ ಹಾಕೊಂಡ ತಕ್ಷಣ ನಾನು ಇದ್ರ ಮೇಲೆ ಒಂದು ನ್ಯೂಸ್ ಪೇಪರ್ನ ಹಾಕೊಳ್ತಿದ್ದೀನಿ. ನೀವು ಬೇಕಾದರೆ ಬೇರೆ ಪೇಪರ್ ಕೂಡ ಹಾಕೋಬೋದು. ನ್ಯೂಸ್ ಪೇಪರ್ ಹಾಕೊಂಡ ತಕ್ಷಣ ಇದ್ರ ಮೇಲೆ ನಾನು ಒಂದು ಸ್ವಲ್ಪ ನೀರು ಹೊಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಒಂದು ಮುಚ್ಚಳದಿಂದ ಮುಚ್ಚಿ ಒಂದು 10ರಿಂದ 15 ನಿಮಿಷದವರೆಗೂ ಇದನ್ನು ನಾನು ಕಿಚ್ಚಿಗೆ ಇಟ್ಕೊಳ್ತೀನಿ. ಇವಾಗ ನಾನು ಕಿಚ್ಚಿಗೆ ಇಟ್ಕೊಳ್ಳೋಗೋಸ್ಕರ ಫಸ್ಟ್ ಗ್ಯಾಸ್ ಮೇಲೆ ಹಂಚಿಟ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಇದು ಮರ್ತೋಗಿದ್ದೆ. ಇವಾಗ ನಾನು ಇದ್ರ ಮೇಲೆ ಒಂದು ತುಂಬ ವೇಟ್ ಆಗಿರೋ ಕಲ್ಲನ್ನು ಇಟ್ಕೊಂಡು ಒಂದು 10ರಿಂದ 15 ನಿಮಿಷದವರೆಗೂ ಸ್ಲೋ ಫ್ಲೇಮಲ್ಲೇ ಇದನ್ನು ನಾನು ಕಿಚ್ಚಿಗೆ ಇಟ್ಕೊಳ್ತೀನಿ. ಇವಾಗ ನಾನು ಇದನ್ನು ಒಂದು 10 ನಿಮಿಷದವರೆಗೂ ಕಿಚ್ಚಿಗೆ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ.
ವಾವ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬಿರಿಯಾನಿ. ಸೊ ಫೈನಲಿ ದೊಣ್ಣೆ ಬಿರಿಯಾನಿ ಇವಾಗ ರೆಡಿ ಆಗಿದೆ. ನಾನು ಒಂದು ಪ್ಲೇಟಲ್ಲಿ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಮಿಲಿಟ್ರಿ ಹೋಟೆಲ್ ಸ್ಟೈಲಲ್ಲಿ ದೊಣ್ಣೆ ಬಿರಿಯಾನಿ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಕಡಿಮೆ ಸಮಯದಲ್ಲಿ ನಾವು ಹೋಟೆಲ್ ಸ್ಟೈಲಲ್ಲೇ ದೊಣ್ಣೆ ಬಿರಿಯಾನಿನ ಮನೇಲಿ ಕೂಡ ಮಾಡ್ಕೋಬಹುದು ಅಂತ ಅಂದು. ನಾನು ಕಬಾಬ್ ಕೂಡ ಸೈಡಲ್ಲಿ ಮಾಡ್ಕೊಂಡ್ಬಿಟ್ಟಿದ್ದೆ, ಬಟ್ ನಾನು ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕಾಗಿಲ್ಲ. ಏನಕ್ಕಪ್ಪ ಅಂತಂದರೆ ನಾನು ಆಲ್ರೆಡಿ ಕಬಾಬ್ ವಿಡಿಯೋನ ಮಾಡಿಬಿಟ್ಟಿದ್ದೀನಿ. ನಾನು ಕಬಾಬ್ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಅದನ್ನು ಹೋಗಿ ನೋಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ ಇವಾಗ ನಾವು ಇದನ್ನು ಟೇಸ್ಟ್ ಮಾಡ್ಕೊಳ್ಳೋಣ. ದೊಣ್ಣೆ ಬಿರಿಯಾನಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಒಮ್ಮೆ ಈ ರೆಸಿಪಿನ ತಪ್ಪದೆ ಟ್ರೈ ಮಾಡಿ. Thanks for watching.